ನೀವೇನಾದರೂ ಸಾಕು ಪ್ರಾಣಿಗಳನ್ನು ರೈಲಿನಲ್ಲಿ ನಿಮ್ಮೊಂದಿಗೆ ಕರೆದೊಯ್ಯಲು ಪ್ಲಾನ್ ಮಾಡಿದರೆ ಭಾರತೀಯ ರೈಲ್ವೆ ಸಚಿವಾಲಯ ಈಗ ಸಿಹಿ ಸುದ್ದಿ ನೀಡಿದೆ. ಸಾಕು ಪ್ರಾಣಿಗಳಿಗೆ ರೈಲು ಟಿಕೆಟ್ ಬುಕ್ ಮಾಡಲು ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ರಿ, ಆದರೆ ಇನ್ಮುಂದೆ ಅಂತಹ ಸಮಸ್ಯೆಗಳಿಗೆ ಬ್ರೇಕ್ ಹಾಕಲು ರೈಲ್ವೆ ಈಗ ಮುಂದಾಗಿದೆ. ನೀವು ನಿಮ್ಮ ಪ್ರಾಣಿಯೊಂದಿಗೆ ರೈಲಿನಲ್ಲಿ ಪ್ರಯಾಣಿಸಬಹುದು. ಟಿಕೆಟ್ ಬುಕ್ ಮಾಡೋದು ಹೇಗೆ ಅನ್ನುವಂಥ ಡೀಟೇಲ್ಸ್ ನಿಮ್ಮ ಮುಂದೆ.
ನೀವೇನಾದರೂ ಸಾಕು ಪ್ರಾಣಿಗಳನ್ನ ರೈಲಿನಲ್ಲಿ ನಿಮ್ಮೊಂದಿಗೆ ಕರೆದೊಯ್ಯಲು ಪ್ಲಾನ್ ಮಾಡಿದ್ರೆ ಭಾರತೀಯ ರೈಲ್ವೆ ಸಚಿವಾಲಯ ಸಿಹಿ ಸುದ್ದಿ ನೀಡಿದೆ. ಈವರೆಗೂ ಸಾಕು ಪ್ರಾಣಿಗಳಿಗೆ ರೈಲು ಟಿಕೆಟ್ ಬುಕ್ ಮಾಡಲು ಸಾಕಷ್ಟು ಸರ್ಕಸ್ ಮಾಡಿರ್ತೀರಿ. ಆದರೆ ಇನ್ಮುಂದೆ ಅಂತಹ ಸಮಸ್ಯೆಗಳಿಗೆ ಬ್ರೇಕ್ ಹಾಕುವುದಕ್ಕೆ ರೈಲ್ವೆ ಇಲಾಖೆ ಮುಂದಾಗಿದೆ. ಅದೇನೆಂದ್ರೆ, ಸಾಕು ಪ್ರಾಣಿಗಳನ್ನ ರೈಲಿನಲ್ಲಿ ಕರೆದೊಯ್ಯೋದಕ್ಕೆ ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿಕೊಳ್ಳುವಂತಹ ಯೋಜನೆಯನ್ನ ಜಾರಿಗೆ ತರುವುದಕ್ಕೆ ರೈಲ್ವೆ ಸಚಿವಾಲಯ ಮುಂದಾಗಿದೆ. ಈ ಹೊಸ ಪ್ರಸ್ತಾಪ ಜಾರಿಯಾದ್ರೆ ನಿಮ್ಮ ನೆಚ್ಚಿನ ಬೆಕ್ಕು, ಶ್ವಾನಗಳನ್ನ ನಿಮ್ಮೊಂದಿಗೆ ರೈಲಿನಲ್ಲಿ ಕರೆದೊಯ್ಯಬಹುದು. ಇದಕ್ಕಾಗಿ ನೀವು ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡಿಕೊಳ್ಳಲು ಅನುಮತಿ ನೀಡಲಾಗುತ್ತೆ. ಸಾಕು ಪ್ರಾಣಿಗೂ ರೈಲು ಟಿಕೆಟ್ ಸೌಲಭ್ಯ. ಎಸಿ ಕ್ಲಾಸ್ 1 ರೈಲುಗಳಲ್ಲಿ ಸಾಕು ಪ್ರಾಣಿಗಳಿಗೆ ಟಿಕೆಟ್, ಕ್ಯಾಬಿನ್ ಆನ್ಲೈನ್ನಲ್ಲಿ ಬುಕ್ ಮಾಡುವುದಕ್ಕೆ ಅವಕಾಶ ನೀಡಬೇಕೆಂದು ಪ್ರಾಣಿ ಪ್ರಿಯರು ಒತ್ತಾಯಿಸಿದರು. ಈ ಮೊದಲು ರೈಲು ನಿಲ್ದಾಣದ ಪ್ಲಾಟ್ಫಾರ್ಮ್ನಲ್ಲಿರುವ ಪಾರ್ಸೆಲ್ ಬುಕಿಂಗ್ ಕೌಂಟರ್ಗಳಿಗೆ ತೆರಳಿ ಬೆಕ್ಕು ಅಥವಾ ಶ್ವಾನಗಳಿಗೆ ಟಿಕೆಟ್ ಬುಕ್ ಮಾಡಬೇಕಿತ್ತು. ಎರಡನೇ ದರ್ಜೆಯ ಲಗೇಜ್ ಬ್ರೇಕ್ ವ್ಯಾನ್ ಪೆಟ್ಟಿಗೆಯಲ್ಲಿ ಸಾಗಿಸುವುದಕ್ಕೆ ಅನುಮತಿ ಇರಲಿಲ್ಲ. ಸದ್ಯ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಹಾಗೂ ಸಾಕು ಪ್ರಾಣಿ ಪ್ರಿಯರ ಮನವಿಗೆ ಸ್ಪಂದಿಸಿರುವ ರೈಲ್ವೆ ಸಚಿವಾಲಯ ಸಾಕು ಪ್ರಾಣಿಗಳಿಗೆ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ ಮಾಡೋ ಯೋಜನೆಯನ್ನ ಪ್ರಾರಂಭಿಸೋದಕ್ಕೆ ಚಿಂತನೆ ನಡೆಸಿದೆ. ಪ್ರಯಾಣಿಕರು ಸಾಕು ಪ್ರಾಣಿಗಳೊಂದಿಗೆ ಪ್ರಯಾಣಿಸೋದಕ್ಕೆ ಹೆಚ್ಚು ಅನುಕೂಲಕರ ಮತ್ತು ಆರಾಮದಾಯಕವಾಗಿಸುತ್ತೆ ಎಂದು ಸಚಿವಾಲಯ ಹೇಳಿದೆ. ಐಆರ್ಸಿಟಿಸಿ ವೆಬ್ಸೈಟ್ನಲ್ಲಿ ಟಿಕೆಟ್ ಪಡೆಯಬಹುದು. ರೈಲಿನ ಮೊದಲ ಚಾರ್ಟ್ ಸಿದ್ಧಪಡಿಸಿದ ನಂತರ ಪ್ರಯಾಣಿಕರು ತಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಮೂಲಕ ಐಆರ್ಸಿಟಿಸಿ ವೆಬ್ಸೈಟ್ನಲ್ಲಿ ಸಾಕು ಪ್ರಾಣಿಗಳಿಗಾಗಿ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತೆ. ಇಲ್ಲೊಂದು ನಿಯಮ ಇದೆ. ಅದೇನೆಂದ್ರೆ, ಪ್ರಯಾಣಿಕರ ಟಿಕೆಟ್ ಕನ್ಫರ್ಮ್ ಆದರೆ ಮಾತ್ರ ಅವರ ಸಾಕು ಪ್ರಾಣಿಯ ಟಿಕೆಟ್ ಬುಕ್ ಆಗಲಿದೆ. ಸೆಕ್ಯೂರಿಟಿಗಳಿಗೆ ಮೀಸಲಾದ SLR ಕೋಚ್ನಲ್ಲಿ ಪ್ರಾಣಿಗಳನ್ನು ಇರಿಸಲಾಗುತ್ತೆ. ರೈಲು ನಿಲುಗಡೆಯ ಸಮಯದಲ್ಲಿ ಪ್ರಯಾಣಿಕ ಕಮ್ ಮಾಲೀಕ ತಮ್ಮ ಶ್ವಾನ ಅಥವಾ ಬೆಕ್ಕಿಗೆ ಆಹಾರವನ್ನ ಒದಗಿಸಬಹುದು. ಪ್ರಾಣಿಗಳಿಗೆ ಆನ್ಲೈನ್ನಲ್ಲಿ ಟಿಕೆಟ್ ಬುಕ್ ಮಾಡುವುದಕ್ಕೆ ರೈಲ್ವೆ ಸಚಿವಾಲಯ ಕೆಲವು ಷರತ್ತು ವಿಧಿಸಿದೆ. ಪ್ರಯಾಣಿಕರ ಟಿಕೆಟ್ ದೃಢಪಟ್ಟರೆ ಮಾತ್ರ ಅವರ ಸಾಕು ಪ್ರಾಣಿಯ ಟಿಕೆಟ್ ಕನ್ಫರ್ಮ್ ಆಗುತ್ತೆ. ಒಂದು ವೇಳೆ ಮಾಲೀಕನ ಟಿಕೆಟ್ ದೃಢಪಡಿಸದೆ ಹೋದರೆ ಶ್ವಾನಕ್ಕೆ ಬುಕ್ ಮಾಡಿದ ಟಿಕೆಟ್ ರದ್ದಾಗಲಿದೆ. ಜೊತೆಗೆ ಟಿಕೆಟ್ನ ಹಣವನ್ನ ಹಿಂತಿರುಗಿಸಲಾಗುವುದಿಲ್ಲ. ರೈಲು ಸೇವೆ ರದ್ದಾದರೆ ಇಲ್ಲವೇ 3 ಗಂಟೆಗಳಿಗಿಂತ ತಡವಾದಾಗಲೂ ಪ್ರಾಣಿಗಳಿಗೆ ಬುಕ್ ಮಾಡಲಾದ ಟಿಕೆಟ್ ಹಣವನ್ನ ಮರುಪಾವತಿ ಮಾಡುವುದಿಲ್ಲ. ಆದರೆ ಪ್ರಯಾಣಿಕರ ಟಿಕೆಟ್ ಮೊತ್ತವನ್ನ ಹಿಂತಿರುಗಿಸಲಾಗುತ್ತೆ.
ಟಿಕೆಟ್ ಬುಕ್ ಮಾಡುವ ಮುನ್ನ ನೆನಪಿರಲಿ, ಸಾಕು ಪ್ರಾಣಿಯೊಂದಿಗೆ ರೈಲಿನಲ್ಲಿ ಪ್ರಯಾಣಿಸುವವರು ನೀವಾಗಿದ್ರೆ ಪ್ರಮುಖವಾಗಿ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ವಿಷಯ ಅಂದ್ರೆ, ಐಆರ್ಸಿಟಿಸಿಯಿಂದ ಆನ್ಲೈನ್ ಟಿಕೆಟ್ ಹೊಂದಿದ್ರೂ ಬುಕಿಂಗ್ಗಾಗಿ ರೈಲು ಹೊರಡುವ ಕನಿಷ್ಠ 3 ಗಂಟೆಗಳಿಗೂ ಮೊದಲು ತಮ್ಮ ನಾಯಿಯನ್ನ ಲಗೇಜ್ ಕಚೇರಿಗೆ ತರಬೇಕು. ಎಸಿ ಫಸ್ಟ್ ಕ್ಲಾಸ್ ಅಥವಾ ಫಸ್ಟ್ ಕ್ಲಾಸ್ನಲ್ಲಿ ನಾಯಿಯನ್ನ ತಮ್ಮೊಂದಿಗೆ ಕರೆದೊಯ್ದರೆ ಬ್ಯಾಗೇಜ್ ಶುಲ್ಕವನ್ನ ಪಾವತಿಸಬೇಕು. AC 2 tier, AC 3 tier, AC chair car, sleeper class ಅಥವಾ ಸೆಕೆಂಡ್ ಕ್ಲಾಸ್ ಕಂಪಾರ್ಟ್ಮೆಂಟ್ಗಳಲ್ಲಿ ಒಬ್ಬರು ತಮ್ಮ ನಾಯಿಯನ್ನ ಒಯ್ಯುವಂತಿಲ್ಲ. ಇತರೆ ಪ್ರಯಾಣಿಕರು ದೂರು ನೀಡಿದರೆ ನಾಯಿಯನ್ನ ಹಿಂತಿರುಗಿಸದೆ ಸಿಬ್ಬಂದಿ ವ್ಯಾನ್ಗೆ ಸ್ಥಳಾಂತರಿಸ್ತಾರೆ. ಆನ್ಲೈನ್ ಬುಕಿಂಗ್ ಸಮಯದಲ್ಲಿ ನಿಮ್ಮ ನಾಯಿಯ ತಳಿ, ಬಣ್ಣ, ಲಿಂಗವನ್ನ ನಿರ್ದಿಷ್ಟಪಡಿಸುವ ಪಶುವೈದ್ಯರ ಪ್ರಮಾಣವನ್ನ ಹೊಂದಿರಬೇಕಾಗತ್ತೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.